ನಮಸ್ಕಾರ ಬೇಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ನಾನು ಪ್ರಿಯಾಂಕಾ ಸುಮಾರು ಒಂದು ತಿಂಗಳಿನಿಂದ ಅನಗತ್ಯವಾಗಿ ಕಾಂಗ್ರೆಸ್ನಲ್ಲಿ ಕೆಲವು ಗೊಂದಲಗಳು ಸೃಷ್ಟಿಯಾಗಿತ್ತು ಈ ಕಾರಣಕ್ಕೆ ಇದೀಗ ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು ಈ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ ನಮ್ಗೆ ಕರೆ ಮಾಡಿದಂತ ಹೈಕಮಾಂಡ್ ನಾಯಕರು ಗೊಂದಲ ತಿಳಿ ಮಾಡುವಂತ ಕೆಲಸ ಮಾಡಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಅದರಂತೆ ನಾವು ನಡೆದುಕೊಳ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಇನ್ನು ಹೈಕಮಾಂಡ್ ಸೂಚನೆಯಂತೆ ನಾವು ನಡೆದುಕೊಳ್ತೀವಿ ಈ ಹಿಂದಿಯೂ ಕೂಡ ಅದೇ ರೀತಿ ಇದ್ವಿ ಹೀಗಾಗಿ ನಮ್ಮ ನಡುವೆ ನಾಳೆಯಿಂದ ಯಾವುದೇ ರೀತಿಯಾದಂತಹ ಗೊಂದಲ ಇರಲ್ಲ ಈಗಲೂ ಕೂಡ ಯಾವುದೇ ರೀತಿಯಾದಂತಹ ಗೊಂದಲ ಇಲ್ಲ ಹಿಂದಿಯೂ ಇರಲಿಲ್ಲ ಅಂತ ಸಿದ್ದರಾಮಯ್ಯ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದೇನು ಹಾಗಿದ್ರೆ ರಾಜ್ಯದ ಜನ ನಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಂಡಿದ್ದಾರೆ ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ನಾವು ಬಂದಿದ್ದೇವೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ನಡೆಯುತ್ತಿದೆ ವಿಧಾನಸಭೆ ಅಧಿವೇಶನದ ಹಿನ್ನೆಲೆ ಚರ್ಚೆ ಮಾಡಿದ್ದೇನೆ ನಮ್ಮದು ಒಂದೇ ಗುಂಪು ಹೈಕಮಾಂಡ್ ಗುಂಪು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ಏನು ಸುದ್ದಿಯಲ್ಲಿರುವಂತಹ ಸಿಎಂ ಬದಲಾವಣೆ ವಿಚಾರಕ್ಕೆ ತೆರೆ ಎಳೆದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಮೊನ್ನಣ್ಣ ಬ್ರೇಕ್ಫಾಸ್ಟ್ನಲ್ಲಿದ್ದರು ನಾವು ಮೂರು ಜನರು ಕೂಡ ನಲ್ಲಿ ಭಾಗಿಯಾಗಿದ್ದವು ಅಲ್ಲೇನು ಮಾತಾಡ್ಲಿಲ್ಲ ಅಲ್ಲಿ ಬ್ರೇಕ್ಫಾಸ್ಟ್ ಬಗ್ಗೆ ಅಷ್ಟೇ ತಿನ್ನೋದು ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ದೀವಿ ಒಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ರು ಬ್ರೇಕ್ಫಾಸ್ಟ್ ಅನ್ನ ಒಟ್ಟಿಗೆ ಮಾಡಿದ್ದೀವಿ ಯಾಕಂತಂದ್ರೆ ಹೈಕಮಾಂಡ್ನವರು ವೇಣುಗೋಪಾಲ್ ಅವರು ಮೊನ್ನೆನೇ ಕೊನ್ನಡನಿಗೆ ಫೋನ್ ಮಾಡಿದರು ಮೊನ್ನೆನೇ ಫೋನ್ ಮಾಡಿದರು ಡಿ ಕೆ ಶಿವಕುಮಾರ್ ಅವರನ್ನ ಬ್ರೇಕ್ಫಾಸ್ಟಿಗೆ ಕರೀರಿ ಅಂತೇಳಿ ಫೋನ್ ಮಾಡಿದರು ಆಮೇಲೆ ಡಿ ಕೆಗೂ ಕೂಡ ಫೋನ್ ಮಾಡಿದರು ಡಿ ಕೆ ಶಿವಕುಮಾರ್ಗೂ ಕೂಡ ಫೋನ್ ಮಾಡಿದರು ಆಸ್ ಎ ಮ್ಯಾಟರ್ ಆಫ್ ಫ್ಯಾಕ್ಟ್ ಡಿ ಕೆ ಶಿವಕುಮಾರ್ ನಮ್ಮ ಮನೆಗೆ ಬರ್ರಿ ಊಟಕ್ಕೆ ಅಂತ ಕರೆದ್ರು ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತ ಕರೆದ್ರು ಇಲ್ಲ ನನಗೆ ಹೇಳಿದ್ದಾರೆ ಮುಂಚಿತವಾಗಿ ಬ್ರೇಕ್ಫಾಸ್ಟ್ಗೆ ಕರೀರಿ ಅಂತ ಅದರಿಂದ ನಾನು ಇಲ್ಲೇ ಬ್ರೇಕ್ಫಾಸ್ಟು ನಮ್ಮ ಬ್ರೇಕ್ಫಾಸ್ಟ್ ಮಾಡೋದು ಅಂತ ಆಗಿದೆ ಇನ್ನೊಂದು ದಿನ ಊಟಕ್ಕೆ ಬರೋಣ ಅಂತ ಹೇಳಿದೆ ನಾನು ಅಲ್ಲೇನಪ್ಪ ಹಾದು ಇನ್ನೊಂದು ದಿನ ಊಟಕ್ಕೆ ಬರೋಣ ನಿಮ್ಮ ಮನೆಗೆ ಬರ್ತೀನಿ ನಾನು ಸೊ ಈ ಉಭಯ ಕುಸಲೋಪರಿ ಆದ್ಮೇಲೆ ಬಹಳ ಮುಖ್ಯವಾಗಿ ನಾವು ಇವತ್ತು ಭೇಟಿ ಮಾಡಿದ ಉದ್ದೇಶ ಅನಗತ್ಯವಾಗಿ ಕೆಲವು ಸಪ್ರೇಟ್ ಚರ್ಚೆ ಮಾಡಿದ್ವಿ ಕೆಲವು ಗೊಂದಲಗಳು ನಿರ್ಮಾಣ ಆಗಿದ್ದಾವೆ ಗೊಂದಲಗಳು ನಿರ್ಮಾಣ ಆಗಿದ್ದಾವೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು ತಿಂಗಳಿಂದ ನಿರ್ಮಾಣ ಆಗಿರಬೇಕ ನಾವು ಇಬ್ಬರೇ ಕೂತ್ಕೊಂಡು ಮಾತಾಡೋದು ನಮ್ಮ ಉದ್ದೇಶ ಇಪ್ಪತ್ತೆಂಟರ ಚುನಾವಣೆ ಬಹಳ ಮುಖ್ಯ ಲೋಕಲ್ ಬಾಡೀಸ್ ಚುನಾವಣೆ ಬಹಳ ಮುಖ್ಯ ಕಾರ್ಪೊರೇಷನ್ ಚುನಾವಣೆ ಮತ್ತು ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಗ್ರಾಮ ಪಂಚಾಯತ್ ಚುನಾವಣೆ ಇವು ಬಹಳ ಮುಖ್ಯ ಬಗ್ಗೆನೂ ಕೂಡ ಚರ್ಚೆ ಮಾಡಿದೋ ಇಪ್ಪತ್ತೆಂಟು ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೇವೆ ನಾವಿಬ್ರು ಬಿ ಕೆ ಶಿವಕುಮಾರ್ ಅವರು ನಾನು ಹೇಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಕೆಲಸ ಮಾಡಿದೋ ಒಟ್ಟಿಗೆ ಅದೇ ರೀತಿಯಲ್ಲಿ ಮುಂದೇನು ಕೂಡ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ದೀವಿ ನಮ್ಮಲ್ಲಿ ಯಾವುದೇ ಡಿಫ್ರೆನ್ಸಸ್ ಇಲ್ಲ ನನಗೆ ಡಿ ಕೆ ಶಿವಕುಮಾರ್ಗೆ ಯಾವುದೇ ಡಿಫ್ರೆನ್ಸಸ್ ಇಲ್ಲ ಇವತ್ತಿನವರೆಗೂ ಡಿಫ್ರೆನ್ಸಸ್ ಇಲ್ಲ ಮುಂದೇನೂ ಡಿಫ್ರೆನ್ಸಸ್ ಇರಲ್ಲ ಒಟ್ಟಿಗೆ ಹೋಗ್ತೀವಿ ಆಮೇಲೆ ಅಸೆಂಬ್ಲಿ ಎಂಟನೇ ತಾರೀಕಿನಿಂದ ಶುರುವಾಗುತ್ತೆ ಚಳಿಗಾಲದ ಅಧಿವೇಶನ ಬೆಳಗಾವಿನಲ್ಲಿ ಪ್ರಾರಂಭ ಆಗ್ತದೆ ನಾವು ಅಲ್ಲೂ ಕೂಡ ವಿರೋಧ ಪಕ್ಷದವರನ್ನ ಬಹಳ ಸಮರ್ಥವಾಗಿ ಇಲ್ಲಿವರೆಗೂ ಎದುರಿಸಿದ್ದೀವಿ ಮುಂದೇನು ಕೂಡ ಎದುರಿಸ್ತೀವಿ ಅದು ಬಿಜೆಪಿ ಇರ್ಬೋದು ಜೆ ಡಿ ಇರ್ಬೋದು ಸುಳ್ಳು ಅಪಪ್ರಚಾರಗಳನ್ನು ಸುಳ್ಳುಗಳನ್ನು ಆರೋಪಗಳನ್ನ ಸುಳ್ಳು ಅಪವಾದ ಅಪವಾದಗಳನ್ನ ಮಾಡ್ತಕ್ಕಂಥದ್ದು ಬಿ ಜೆ ಪಿಯವರ ಚಾಳಿ ಜೆ ಡಿ ಎಸ್ನವರ ಚಾಳಿ ಇವರಿಬ್ಬರನ್ನು ಕೂಡ ಭಾಳ ಸಮರ್ಥವಾಗಿ ನಮ್ಮ ಸರ್ಕಾರ ಎದುರಿಸ್ತದೆ ನಾನು ಬಿ ಸಿ ಎಮ್ಮು ಇಬ್ಬರು ಕೂಡ ಡಿ ಕೆ ಶಿವಕುಮಾರ್ ಇಬ್ಬರು ಕೂಡ ಇವರನ್ನ ಅಸೆಂಬ್ಲಿನಲ್ಲಿ ಭಾಳ ಸಮರ್ಥವಾಗಿ ಎದುರಿಸ್ತೇವೆ ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿ ಏನು ಬೇಕು ಅದನ್ನ ಮಾಡಿದ್ದೀವಿ ನಾನು ನಾವು ಇಬ್ರು ಸ್ಟ್ರಾಟಜಿ ಮಾಡ್ತಕ್ಕಂಥದ್ದು ಯಾಕಂತಂದರೆ ಅವರು ಪತ್ರಿಕೆಗಳಲ್ಲೆಲ್ಲ ಹೇಳ್ತಾರೆ ನಾವು ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡ್ತೀವಿ ಇದು ಇಂಪಾಸಿಬಲ್ ನಾವು ನೂರ ನಲವತ್ತೆರಡು ಜನ ಇರತಕ್ಕಂಥದ್ದು ಅವ್ರಿರೋದು ಅರವತ್ತ ನಾಲ್ಕು ಜನ ಮಾತ್ರ ಜೆ ಡಿ ಎಸ್ ಇರೋದು ಎಷ್ಟು ಹದಿನೇಳು ಹದಿನೆಂಟು ಅವರಿಬ್ರು ಸೇರಿದ್ರು ಕೂಡ ಎಂಬತ್ನಾಲ್ಕು ಆಗ್ಬೋದು ಎಂಬತ್ತೆರಡು ಆಗ್ಬೋದು ಅವರು ತಕ್ಕಿಂತ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅದರಿಂದ ಅದು ಇಟ್ಸ್ ಪುಟೈಲ್ ಎಕ್ಸೈಜ್ ಅಂತ ನನಗನ್ಸುತ್ತೆ ಅವರು ಏನೇ ಮಾಡಿದ್ರು ಕೂಡ ಅಸೆಂಬ್ಲಿನಲ್ಲಿ ಅವ್ರು ಏನೇ ಆರೋಪಗಳನ್ನು ಮಾಡಿದ್ರು ಕೂಡ ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ ಅವೆಲ್ಲವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಭಾಳ ಮುಖ್ಯವಾಗಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ನಾವಿಬ್ಬರೂ ಹೈಕಮಾಂಡ್ನವರು ಏನು ಹೇಳ್ತಾರೆ ಹಂಗೆ ಕೇಳೋರು ಹೈಕಮಾಂಡ್ನವರು ಏನು ಹೇಳ್ತಾರೆ ಕೇಳೋದು ಕೇಳೋರು ಹೈಕಮಾಂಡ್ನವರು ಬಹುಶಃ ಈಗ ಅಸೆಂಬ್ಲಿ ಇರೋದ್ರಿಂದ ನಮಗೆ ಇಬ್ಬರಿಗೂ ಕೂಡ ಈ ಗೊಂದಲಗಳೇನಿದ್ದಾವೆ ಇದನ್ನು ತಿಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ದಾರೆ ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ ಈಗಲೂ ಇಲ್ಲ ಆದರೆ ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು ಕೆಲವು ಮೀಡಿಯಾಗಳು ಮಾಡಿದ್ದಾರೆ ನೀವು ಒಪ್ಕೊಳ್ಳದೇ ಇದ್ರೆ ಬಿಡಮ್ಮ ನೀನು ಒಪ್ಕೊಳ್ಳಲ್ಲ ನೀನ್ ನಿಮ್ಮ ಎಡಿಟರ್ ನೀವು ನೀವು ಹೇಳ್ದ ಕೇಳ್ತಾರ ಇಲ್ಲಿ ಎಮ್ ಎಲ್ ಎಳಗ ಕೇಳ್ರಿ ನಿಮ್ಗೆ ಸಮ್ ಆಫ್ ದಿ ಮೀಡಿಯಾ ರಿಪೋರ್ಟರ್ಸ್ ಕ್ರಿಯೇಟೆಡ್ ಕನ್ಫ್ಯೂಸನ್ ಕನ್ಫ್ಯೂಸನ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯ್ತು ನೀವು ಕ್ರಿಯೇಟ್ ಮಾಡಿಲ್ಲ ನನ್ನ ಪ್ರಕಾರ ನನಗಿರೋ ಮಾಹಿತಿ ಪ್ರಕಾರ ಎಮ್ ಎಲ್ ಹೋಗಿದ್ದಾರೆ ಎಮ್ ಎಲ್ ಎಗಳು ಈಗ ಎಮ್ ಎಲ್ ಎಗಳು ಕೆಲವರು ಮಂತ್ರಿ ಆಗ್ತೀ ನಾನು ರೀಸಬಲ್ ಆಗ್ ಮಾಡ್ತೀನಿ ಅಂತ ಹೇಳುತ್ತ ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರ ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು ಸೊ ಇಟ್ ಡಸಂಟ್ ಮೀನ್ ದಟ್ ದೇ ಆರ್ ಯಗ್ನೇಶ್ ದಿ ಲೀಡರ್ಶಿಪ್ ದೇ ನಾಟ್ ಎಗ್ನೆಸ್ಟಿ ಅವ್ರು ಕೆಲವರೆಲ್ಲ ಈಗ ಇವನು ಆ ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ ನಾವು ಹೋಗಿದ್ದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ ಸೋ ಒಟ್ಟಾರೆಯಾಗಿ ನಾವು ಹೈಕಮಾಂಡು ಏನು ತೀರ್ಮಾನ ಕೊಡ್ತದೆ ಏನು ಡೈರೆಕ್ಷನ್ ಕೊಡ್ತದೆ ಏನು ಇನ್ಸ್ಟ್ರಕ್ಷನ್ ಕೊಡ್ತದೆ ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ ದಿಸ್ ಈಸ್ ವಾಟ್ ಬಿಟ್ವೀನ್ ಡಿ ಕೆ ಶಿವಕುಮಾರ್ ಆ್ಯಂಡ್ ಮೈಸೂಲ್ ಐವ್ ಡಿಸೈಡೆಡ್ ಅಂತ ಯಾರು ನೀವೇ ಮುಖ್ಯಮಂತ್ರಿಗಳು ಅಂತಂದ್ರೆ ಅದೇ ಸಂಬಂಧಿಸ್ಕೊಂಡ್ರೆಂಟ್ ಇಬ್ರು ಒಟ್ಟಿಗೆ ಹೋಗೋದೇ ಸೆಟ್ಲ್ಮೆಂಟ್ ಯೆಮ್ಮಿ ಗೋಪಾಲ್ ಡಿಮಂಡ್ ಹೆಸರು ಐ ಕಮಾಂಡ್ ನೀವು ಹೇಳಿದಕ್ಕೆ ಕೇಳದೇ ಸೆಟಲ್ಮೆಂಟ್ ಇಲ್ಲಾ ಬಿಡಪ್ಪ ಏಯ್ ಸರ್ ಏಯ್ ಇವರು ಹೇಳ್ತಾ ಇರತಾಳೆ ಆಸರ ಪಟ್ಟೆರ ಪಟ್ಟೆಗಳು ಏಯ್ ಎಲ್ಲರಿಗೂ ನಮಸ್ಕಾರ ಗೌರವಾನ್ವಿತ ಮುಖ್ಯಮಂತ್ರಿಗಳೇ ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರೆ ತಮ್ಮೆಲ್ಲ ಸಹಕಾರದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಿದ್ದೀವಿ ಜನರಿಗೆ ಏನು ಮಾತು ಕೊಟ್ಟಿದ್ದೇವೆ ಆ ಮಾತಿನಂತೆ ನಾವು ನಡ್ಕೊಂಡು ಜನರ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇವೆ ಈ ರಾಜ್ಯದ ಜನತೆ ನಮ್ಮೇಲೆ ಅಪಾರವಾದಂತಹ ವಿಶ್ವಾಸ ನಂಬಿಕೆ ಇಟ್ಕೊಂಡು ನಮಗೆ ಸಹಕಾರವನ್ನು ಕೊಟ್ಟುಕೊಂಡು ಬರ್ತಾ ಇದ್ದಾರೆ ಅವರ ಆಸೆ ಆಕಾಂಕ್ಷೆ ಆಶೋತ್ತಗಳನ್ನ ಇಳಿಸ್ಬೇಕು ಈಡೇರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ ಹಿಂದೆ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡಿದ್ದಾರೆ ಆ ಪ್ರಕಾರ ಇವತ್ತು ನಾವು ಕೆಲಸವನ್ನು ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ ಈಗ ಎಂಟನೇ ತಾರೀಕು ಅಸೆಂಬ್ಲಿ ಬರ್ತಾ ಇದೆ ಅಲ್ಲೂ ಕೂಡ ನಾವು ನಮ್ಮ ಪ್ರತಿತಂತ್ರವನ್ನು ವಿರೋಧ ಪಕ್ಷಕ್ಕೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ ಇದಕ್ಕೆ ನಮ್ಮದೇ ಆದಂಥ ಒಂದು ಹೊಸ ರೂಪ ಕೂಡ ವಿರೋಧ ಪಕ್ಷವ್ರಿಗೆ ನಾವು ಕೊಡ್ತೇವೆ ರಾಜಕೀಯವಾಗಿ ನಮ್ಮಿಬ್ರು ಕೂಡ ಒಂದೇ ತೀರ್ಮಾನ ಪಕ್ಷದ ವರಿಷ್ಠರು ನಮ್ಮ ಹೈಕಮಾಂಡ್ ಏನು ಹೇಳ್ತದೆ ಆ ರೀತಿ ಹಿಂದೇನೂ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ ಮುಂದಕ್ಕೂ ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋದು ನಾವು ತೀರ್ಮಾನ ನಮ್ಮದು ಅಚ್ಚಲ ಯಾರು ಮಧ್ಯದಲ್ಲಿ ತಾವಾಗಲಿ ತಮಗೆ ಗುಂಪು ನಮ್ದು ಯಾವ ಗುಂಪೂ ಇಲ್ಲ ನಾನು ಯಾವ ಗುಂಪಿಗೆ ಕೃಷ್ಣ ಅವ್ರ ಕಾಲದಲ್ಲೂ ಅವಕಾಶ ಕೊಡಲಿಲ್ಲ ಇವತ್ತು ಅವಕಾಶ ಕೊಡಲಿಲ್ಲ ನನಗೆ ಅವಶ್ಯಕತೆ ಇಲ್ಲ ನಮ್ದು ಒಂದೇ ಒಂದು ಗುಂಪು ಕಾಂಗ್ರೆಸ್ ಗುಂಪು ಚೀಫ್ ಮಿನಿಸ್ಟರು ನಾನು ಆವತ್ತು ಕಾಲದಲ್ಲಿ ಸಿದ್ದರಾಮಯ್ಯನವರು ಮೂರು ತಿಂಗಳು ನನ್ನ ನಾಲ್ಕು ತಿಂಗಳು ಹೈಕಮಾಂಡ್ ಆದೇಶದ ಮೇರೆಗೆ ಸ್ವಲ್ಪ ದಿನ ವೆಯ್ಟ್ ಕೆ ಅಂತ ಹೇಳಿದ್ರು ಕೂಡ ಒಂದು ಶಬ್ದ ಆವತ್ತು ಕೂಡ ನಾನು ಮಾತಾಡಲಿಲ್ಲ ಇವತ್ತು ಕೂಡ ಅಷ್ಟೇ ಐ ಆಮ್ ವೆರಿ ಪಾರಮ್ ಸೊ ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ಕೊಂಡು ನಾವು ಹೋಗ್ತೀವಿ ಪಕ್ಷದ ವರಿಷ್ಠರು ಹೈಕಮಾಂಡ್ ಏನು ಹೇಳ್ತದೆ ಆ ರೀತಿ ನಾವಿಬ್ಬರೂ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಗೆಲ್ಲರೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕರ್ತವ್ಯ ಪ್ರತಿಯೊಬ್ಬ ಶಾಸಕನ್ನ ಎಷ್ಟು ಶಕ್ತಿಶಾಲಿಯಾಗಿ ಬೆಳೆಸ್ಬೇಕೋ ಪಕ್ಷನ ಯಾವ ರೀತಿ ಶಕ್ತಿಶಾಲಿಯಾಗಿ ಬೆಳೆಸ್ಬೇಕೋ ಅದು ನಮ್ಮಿಬ್ಬರ ಕರ್ತವ್ಯ ಆ ದಿಟ್ಟಿನಲ್ಲಿ ನಾವು ಮುಂದಕ್ಕೆ ಸರ್ಕಾರನ ಇಪ್ಪತ್ತೆಂಟಕ್ಕೆ ನಾವೇ ತರಲಿಕ್ಕೆ ಅನೇಕ ಕಾರ್ಯರೂಪವನ್ನು ನಾವು ರೂಪಿಸಿದ್ದೇವೆ ಆ ದಿಟ್ಟಿನಲ್ಲಿ ನಾವು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ ಏನು ಮುಖ್ಯಮಂತ್ರಿಗಳು ಈಗಾಗಲೇ ತಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ ಆ ಸಂದೇಶಕ್ಕೆ ಆ ಮಾತಿಗೆ ನಾನು ಕೂಡ ಸಹಮತವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ

Mr. CM is also going to come for a lunch or dinner next within the next few days to my residence. We all have joined together, we have worked together. The party, as the entire workers of the state, have jointly supported us, and the people of Karnataka has blessed us with a massive mandate. Whatever promises we have given to the people of Karnataka. It is our bound duty to deliver everything. The, the, the promises, whatever we had given to them, we have delivered at the same time. We are fortunate with all your cooperation and all the legislations. We are giving a government with a good governance. We will continue to so, do so. Today, we discussed the strategy of 28. We discussed the strategy of 28. Uh, eight, uh, assembly election session uh, which is going to be held, how to tackle the opposition party, we will do it. Whatever they do, politics, they may try to create a lot of issues, we are ready to answer to them. As far as political issues is concerned, the leadership issue is concerned, we go by my party high command. Whatever my party high command tells, it is our decision. We have been a loyal soldiers of the party. At the posts, we all are the Basic party workers to keep our party regime very high. We know the party is in difficult stage in our country. But still, we have confidence. Karnataka will take a major role, repeat in 28, and will take forward in 29. Again, under the leadership of Malikaji Kergeji and Raoji, we are confident that we will come back and we will support 29 to bring them back to power. That is our commitment. We have taken a vote. उत्तर स्वपीश्र उतनी बाई పార్లిమెంట్ మెంబర్స్ బికాస్ ది ఆర్ నాట్ సపోర్టింగ్ అస్ ఐదర్ ఆన్ దిగర్ కేర్ ఆన్ మెక్కజోడా Whatever is the maze issue and various other programs. Whatever they have promised, they are not committing to help the state, which we are bound to get the support from the central government. Other day, the honorable chief minister met the prime minister also has given a representation. Yesterday, Mr. Dinesh also has requested the Prime Minister on this issue. So we are going to ask our parliament members: don't waste your time. You are not helping the state government. You will have to go collectively if you are interested in the interest of the state. Let us all join to go, and I could see that many of the central ministers were telling that we will be a part of the delegation. I have go. With fortunately, justice has been flown from the seat of justice, as far as make that is concerned. We are very proud that we have got a good verdict, and the ball lies with the central government now. The CWC has to, uh, CWC has to give a decision on that issue. So we are planning to submit a detailed a project report, revise the project report. Connected to that, they have to support us on irrigation, they have to support us on all other activities whatever there. Lot of financial sectors are due. Karnataka is a state, very important state in the country, where India can be seen through Karnataka and Bangalore. This is the state what we are going to do, we will deliver. So, we might have to go to Delhi to apprise to the uh, parliament member. He so, no one minute. One minute. If you are abjured, you can please. So, as far as the no confidence motion is concerned, let them do because they need some time for the discussion. They will not get the time. They are also politicians. They feel that they can't discuss much. If no confidence motion is there, they can go elaborately. They, there will be no time for that. But right. we, let them take no confidence motion or let them go any adjournment motion or let them do whatever they want. As an opposition leader, opposition parties they are bound to uh, take any route they want as a ruling party we are there they are they are there to oppose us we are there to give them the answer to the not only to them to the entire state and the country we are capable of running the assembly and the government यूनिटी विंटि टूगेदर मैसेल अंड देसिडेंट ऑफ देश and deputy chief minister mr D. K. S. kumar and myself are single we are in the we are united you are united and there is no differences between ಬಿ ಕೆ ಶಿವಕುಮಾರ್ ಅಂಡ್ ಮೈಸಲ್ ರೀತಿ ಭಿನ್ನಾಭಿಪ್ರಾಯ ಎಲ್ಲ ಒಟ್ಟಾಗಿ ಹೋಗ್ತೀವಿ ಅಂತ ಇದೇ ರೀತಿ ಶಾಸಕರುಗಳು ಮತ್ತೆ ಸಚಿವರುಗಳು ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ ಇಲ್ಲಿಸ್ಟು ಮೀ जी, डायरी कमांड व्हाट वर डिशन इट्स, वो तो बस भी लोगों पे। ठीक है सर, स स सर ना सर ठीक है सर, कुत्ता मार के ने चलने परियार है ना तो कंट्रोल करने का, कंट्रोल करने का। ठीक है सर, कुत्ता मार के ने चलने परियार है ना तो कंट्रोल करने का, कंट्रोल करने का। एक। यार कुत्ता मार के ने चलने परियार है ना तो कं

This, no, I is, mean, my, I this is my reply to your question. No, sir. sir, status quo. No, no, no. See, we go together. There are no differences between me and D. K. Sivakumar. In we'll face the election, I mean assembly, we have worked out a strategy how to face the बीजेपी एंड जेडीएस एंड बेसिक आई डोंट नो दे आर फीलिंग दैट नो कॉन्फिडेंस मोशन विल बी मूव इट विल आल्सो फेस इट आर द आई मीन अजेंडमेंट मोशन इफ दे वांट टू ब्रिंग